Hi friends, good morning. ಇವತ್ತು ನಾನು ಎಲ್ಲಿಗೆ ಹೊಂಟೇನಪ್ಪ ಅಂದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಹೊಂಟೇನಿ. ಇಲ್ಲ ನಮ್ಮ ಟೀಮ್ನವ್ರು ಬರ್ತಾ ಇದ್ದಾರೆ ಬ್ಯಾಡಗಿಂದ. ನಾನು ಇಲ್ಲಿ ಬಸ್ ಸ್ಟ್ಯಾಂಡ್ ಒಳಗೆ ವೇಟ್ ಮಾಡತ್ತೀನಿ. ಬರ್ರಿ ನೋಡೋಣ, ಬಂದಮೇಲೆ ಹೋಗೋಣ.
ಬಂದು ನೋಡ್ರಿ ನಮ್ಮ ಟೀಮಿನ ಎರಡು ಗಾಡಿ, ಹೋಗೋಣ ಬರ್ರಿ. ಇವ್ರ ನೋಡ್ರಿ ನಮ್ಮ ಟೀಮ್ ಲೀಡರ್ ಸಿದ್ದಣ್ಣರ್ ಅಂತೇಳಿ. ಇವ್ರು 15ರಿಂದ 20 ವರ್ಷ ಡ್ರೈವಿಂಗ್ ಫೀಲ್ಡ್ ಒಳಗೆ ಎಕ್ಸ್ಪೀರಿಯನ್ಸ್ ಪಡೆದಾರ. 24 ಜನರನ್ನ ತುಂಬಾ ಜವಾಬ್ದಾರಿಯಿಂದ ಕರ್ಕೊಂಡು ಹೋಗೋ ಕೆಲಸ ಇವ್ರು ಮಾಡಕತ್ತಾರ ನೋಡಿ. ಈ ಟ್ರಿಪ್ಗೆ ಗ್ಯಾಸ್, ಒಲಿ, ತರಕಾರಿ, ರೇಷನ್ ಎಲ್ಲ ರೆಡಿ ಇಟ್ಕೊಂಡು ಬಂದಾರ. ಈಗ ಜಸ್ಟ್ ನಾವು ಶಿಕಾರಿಪುರದಿಂದ ಸ್ವಲ್ಪ ಮುಂದಕ್ಕೆ ಬಂದವಿ. ಕಾಡೊಳಗೆ ಒಂದ್ 5 ನಿಮಿಷ ಹಂಗ ತರಬಿದ್ವಿ ರೆಸ್ಟ್ ಅಂತೇಳಿ.
ಮೊದಲ್ತ
ಬಂದ್ರು ನೋಡಿ, ಇದು ಇನ್ನೊಂದು ಗಾಡಿ ನಮ್ದು.
ಬಂದ್ರು ನೋಡ್ರಿ, ಇನ್ನೊಂದು ಗಾಡಿ ನಮ್ದು.
ಕಿರಣಣ್ಣ ಅಂತೇಳಿ ಇವ್ರು ಡ್ರೈವಿಂಗ್ ಎಕ್ಸ್ಪರ್ಟ್.
ಯಾರು ಕಂಡಲ್ಲ?
ನಮ್ಮ ಬಾಯ್ಸ್ ಇವ್ರ ನೋಡ್ರಿ, ಎಲ್ಲ ಫುಲ್ ಜೋಶ್ ಒಳಗ ಅದಾರ.
ಬರ್ರಿ ಬರ್ರಿ, ಹೋಗಂ ಬರ್ರಿ. ದಬಾರ್ ನೋಡ್ರಪ್ಪ, ಯಾರ್ಯಾರು ಕಂಡಲ್ಲ ಕಾಣ್ರಿ ವಿಡಿಯೋದಾಗ.
ನಂದು ತೆಗ್ದಿಲ್ಪ.
ಹಾ, ತೆಗ್ದ.
ಅವಂದ ತೆಗಿ ಮೊದ್ಲು.
ಹಾ, ಹೋಗಂದ್ರ. ಹಾಯ್ ಫ್ರೆಂಡ್ಸ್, ಈಗ ನಾವು ತೀರ್ಥಹಳ್ಳಿಯಿಂದ ಸ್ವಲ್ಪ ಮುಂದೆ ಬಂದು ಟಿಫನ್ ಮಾಡ್ಬೇಕಂತ ನಮ್ಮ ಗಾಡಿ ತರ್ಬೇವಿ. ಬರ್ರಿ ಹೋಗೋಣ, ಟಿಫನ್ ಮಾಡೋಣ.
ಪಲಾವ್ ಮಾಡಿಸ್ಕೊಂಬಂದಿದ್ರು ನಮ್ಮ ಸಿದ್ದಣ್ಣವ್ರು, ಎಲ್ಲರಿಗೆ ಪಲಾವ್ ನೀಡಾಕತ್ತಾರ ನೋಡ್ರಿ. ಬರ್ರಿ ನೀವು ಉಣ್ ಬರ್ರಿ ಪಲಾವ್.
ಎಲ್ಲ ಇಲ್ಲ ಇದು ಮಾಡಾಕತ್ತಾರ, ರೈಡರ್ಸ್ ಹೊಂಟಾರ ನೋಡ್ರಿ. ಹಾ.
ನಮ್ಮ ಬಾಯ್ಸ್ ಎಲ್ಲ ಟಿಫನ್ ಮಾಡ್ಕೊಂಡ ಗಾಡಿ ಹತ್ತಾಕ್ ಬಂದ್ರೆ ಬರ್ರಿ. ಈಗ ನಾವು ಶೃಂಗೇರಿ ಕಡೆಗೆ ಹೊಂಟೇವಿ. ಒಂದನೇ ಪ್ಲೇಸ್ ಇದ, ನಾವು ಹೋಗ್ತಾ ಇರೋ ಒಂದನೇ ಪ್ಲೇಸ್ ಶೃಂಗೇರಿ. ಪಾರ್ಕಿಂಗ್ ಟಿಕೆಟ್ ತೆಗೆಸ್ಕೊಂಡು ಒಳಗಡೆ ಬಂದವಿ. ಬರ್ರಿ, ಗಾಡಿ ಪಾರ್ಕಿಂಗ್ ಮಾಡಿ ಗುಡಿ ಕಡೆ ಹೋಗ್ಬೇಕು ಈಗ.
ನಮ್ಮ ವಿಶ್ವನಾಥ್ ಟೀಮಿಂಗ್ ಗಾಡಿ ನೋಡ್ರಿ ಇವ. ಜಸ್ಟ್ ಶೃಂಗೇರಿ ಬಂದು ರೀಚ್ ಆಗ್ಯಾವಿ.
ಇಲ್ಲೇ ಹೊಳಿ ಒಳಗೆಲ್ಲ ಕೈಕಾಲು ತಕೊಂಡು ಫ್ರೆಶ್ ಅಪ್ ಆಗಿ ಗುಡಿ ಕಡೆಗೆ ಹೊಂಟಿವಿ ನೋಡ್ರಿ. ಇದ ನೋಡ್ರಿ ಶೃಂಗೇರಿ ಶಾರದಾಂಬೆ ಮಠ. ನಾ ಇದ್ರ ಬಗ್ಗೆ 2-3 ವಿಡಿಯೋ ಮಾಡಿದ್ದೀನಿ ಆಲ್ರೆಡಿ. ಈ ಗುಡಿಯ ವಿಶೇಷತೆ ಇನ್ನೊಂದೇನಂದ್ರ ಸಣ್ಣ ಹುಡುಗರಿಗೆ ಅಕ್ಷರಾಭ್ಯಾಸ ಮಾಡಿಸ್ತಾರೆ ಇಲ್ಲ. ಬೇರೆ ಬೇರೆ ದೇಶದವ್ರ ಸತಿಗೆ ಅವರ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸ್ತಾರೆ ಇಲ್ಲ, ಫಾರಿನರ್ಸ್ ಎಲ್ಲ.
ಈ ಶೃಂಗೇರಿ ತುಂಗಾ ನದಿ ಒಳಗ ದೊಡ್ಡ ದೊಡ್ಡ ಮೀನುಗಳದಾವು. ಈ ಮೀನುಗಳನ್ನ ಯಾರು ಕೂಡ ಹಿಡಿಯಂಗಿಲ್ಲ, ದೇವರು ಬಿಟ್ಟರು ಮೀನುಗಳು. ಇಷ್ಟು ದೊಡ್ಡ ಗಾತ್ರದ ಮೀನಾನ ಎಲ್ಲಿ ನೋಡಿದ್ದಿಲ್ಲ, ಇದ ಫಸ್ಟ್ ನೋಡತ್ತಿರೋದು. ಎಲ್ಲಾ ಗುಡಿ ನೋಡ್ಕೊಂಡು ನಮ್ಮ ಟೀಮ್ನವ್ರು ಒಂದು ಫೋಟೋ ತೆಗಿಸ್ಕೋಬೇಕಂದ್ರೆ ಫೋಟೋ ತೆಗಿಸ್ಕೊಳತ್ತೀವಿ ನೋಡಿ. ನೆಕ್ಸ್ಟ್ ಪ್ರಸಾದ ಊಟ ಮಾಡಕಂತೇಳಿ ಬಂದ್ವಿ. ಕರೆಕ್ಟ್ ಊಟದ ಟೈಮ್ ಆಗಿತ್ತು ಇಲ್ಲಿ ಬಂದಾಗ. ನಮ್ಮ ಸಿದ್ದಣ್ಣವ್ರು ಏನೋ ವಾರ್ನಿಂಗ್ ಮಾಡಕತ್ತಾರ ನೋಡಿ ನಮ್ಮ ಹುಡುಗರಿಗೆ, ಕೇಳ್ರಿ. ಶೃಂಗೇರಿ ನೋಡೋದ್ ಮುಗೀತು. ನೆಕ್ಸ್ಟ್ ಯಾವ ಊರ್ ಬರ್ತೈತೆ ನೋಡೋಣ. ಫ್ರೆಂಡ್ಸ್, ಈಗ ನಾವು ಜಸ್ಟ್ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದು ರೀಚ್ ಆಗಿವಿ. ಬರ್ರಿ, ದೇವ್ರ ದರ್ಶನ ಪಡ್ಕೊಂಬರೋಣ. ಈ ಕಡೆಗೆ ಎಲ್ಲಿ ಫೋನ್ ಎಂಟ್ರಿ ಇಲ್ಲ ಗುಡಿ ಒಳಗ, ಆದ್ರೆ ಧೈರ್ಯ ಮಾಡಿ ತಗೊಂಡು ಹೊಂಟನಿ. ಸಿಕ್ಕಾಕೊಂಡ್ರೆ ದೇವ್ರ ಉಂಡಿಗೆ ಹಾಕ್ತಾರಂತಿಲ್ಲ, ಫೋನ್ ಬೋರ್ಡ್ ಹಾಕ್ಬಿಟ್ಟಾರ ಅವ್ರು. ದೇವ್ರ ದರ್ಶನ ಮುಗೀತೆ. ನೆಕ್ಸ್ಟ್ ಯಾವ ಪ್ಲೇಸ್ ಹೋಗೋದ ನೋಡಂಬರ್ರಿ. ಈಗ ನಾವು ಡ್ರೈ ಫ್ರೂಟ್ಸ್ ಅಂಗಡಿಗೆ ಸ್ಟಾಪ್ ಮಾಡಿದ್ವಿ. ಕೊಬ್ಬರಿ ಎಣ್ಣೆ, ಮಸಾಲೆ ಪದಾರ್ಥಗಳು, ಚಹಾ ಪುಡಿ, ಗೋಡಂಬಿ, ದ್ರಾಕ್ಷಿ, ಇನ್ನು ವೆರೈಟಿ ವೆರೈಟಿಗಳು ಇಲ್ಲಿ ಮಸಾಲೆ ಪದಾರ್ಥಗಳು ಸಿಗ್ತವು ಮತ್ತು ಡ್ರೈ ಫ್ರೂಟ್ಸ್ ಸಿಗ್ತವು. ನಮ್ಮ ಸೈಡ್ ಜನ ಈ ಕಡೆ ಬಂದಾಗ ಪ್ರತಿಯೊಬ್ಬರು ಕೊಂಡ್ಕೊಂಡು ಹೋಗ್ತಾರೆ ಇಲ್ಲ, ಯಾಕಂದ್ರೆ ಗುಡ್ ಕ್ವಾಲಿಟಿ ಸಸ್ತಾ ರೇಟ್ ಒಳಗೆ ಸಿಗ್ತಾವೆ ಇಲ್ಲಿ. ನಮ್ಮ ಸಿದ್ದಣ್ಣರು ಒಂದು 4-5 ಸಾವಿರ ರೂಪಾಯಿದ ಮಸಾಲೆ ಪದಾರ್ಥನ ತಗೊಂಬಿಟ್ರು ಒಂದು ವರ್ಷಕ್ಕೆ ಆಗಷ್ಟು. ಈಗ ನಾವು ಚಾರ್ಮಾಡಿ ಘಾಟ್ ಒಳಗಾಸಿ ಧರ್ಮಸ್ಥಳಕ್ಕೆ ಹೋಗ್ಬೇಕು. ರೂಟ್ ಹೆಂಗೈತೆ ನೋಡಂಬರ್ರಿ. ಫುಲ್ ಇಬ್ಬನಿಯಿಂದನ ಕೂಡೈತೆ ನೋಡ್ರಿ ಘಾಟ್. ಮುಂದೆ ಬರೋ ಗಾಡಿ ಸತಿ ಕ್ಲಿಯರ್ ಆಗಿ ಕಾಣಂಗಿಲ್ಲ. ಮಳಿನ ಏನು ಇಬ್ಬನಿನ ಅನ್ನೋದ ಕನ್ಫ್ಯೂಸ್ ಆಗೈತೆ ನೋಡಿ ನನಗೆ, ಅಷ್ಟು ಇಬ್ಬನಿ ಬೀಳ್ತಿಲ್ಲ. ಅಂತೂ ಇಂತೂ ಧರ್ಮಸ್ಥಳ ರೀಚ್ ಆದ್ವಿ. ಬರ್ರಿ, ನೈಟ್ ಆಗೈತಲ್ಲ, ಕತ್ಲಾಗೈತಿ. ಮಳಿ ಫುಲ್ ಐತಿ ಈ ಸೈಡ್ ಎಲ್ಲ. ಫ್ರೆಂಡ್ಸ್, ಈಗ ನಾವು ಜಸ್ಟ್ ಧರ್ಮಸ್ಥಳಕ್ಕೆ ರೀಚ್ ಆದ್ವಿ. ಎಲ್ಲ ಗಾಡಿ ಪಾರ್ಕಿಂಗ್ ಮಾಡಕತ್ತಾರ ನೋಡ್ರಿ ಇಲ್ಲಿ. ನಮ್ಮ ಹುಡುಗರು ಇಲ್ಲಿ ಅದಾರ. ನಮ್ಮ ಗಾಡಿ ಏನ ಪಾರ್ಕಿಂಗ್ ಮಾಡಕತ್ತಾರ ನಮ್ಮ ಸಿದ್ದಣ್ಣರು. ಬರ್ರಿ, ಈಗ ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗೋದು. ಈಗ ರಾತ್ರಿ 8:30 ಆಗೈತಿ. ಜಸ್ಟ್ ಧರ್ಮಸ್ಥಳ ರೀಚ್ ಆಗ್ಯಾವ ನೋಡ್ರಿ. ಈಗ ಗುಡಿಗೆ ಹೊಂಟವಿ. ನಮ್ಮ ಹುಡುಗರೆಲ್ಲ ಅದಾರ.
ಹಾಯ್ ಜನರೇ, ನಾವು ಇಲ್ಲಿ ಧರ್ಮಸ್ಥಳಕ್ಕೆ ಬಂದಿದ್ದೀವಿ.
ತಮ್ಮ ಇಲ್ಲ, ನಮ್ಮ ಗಾಡಿ ಹುಡುಗ ಫುಲ್ ವಾಮಿಟ್ ಮಾಡ್ಕೊಂಡು ಫುಲ್ ಸುಸ್ತಾಗಿ
10 ರೂಪಾಯಿ ಉಪಯೋಗ ಸುಳ್ಳು ಮಗ.
ಈಗ ಎಚ್ಚರ ಆಗಿ ಸ್ವಲ್ಪ.
ಫ್ರೆಂಡ್ಸ್, ಈಗ ನಾವು ಪ್ರಸಾದ ಊಟ ಮಾಡಕ್ ಹೊಂಟ್ವಿ, ಹೋಗಂಬರ್ರಿ. ಅವಾಗಿನ್ಕಿಂತ ಸಿಸ್ಟಮ್ ಸ್ವಲ್ಪ ಅಪ್ಗ್ರೇಡ್ ಆಗೈತಿ. ಅವಾಗ ಇಲ್ಲಿ ನೆಲದ ಮೇಲೆ ಕುಂದ್ರಿಸಿ ನೀಡಾರ, ಈಗೆಲ್ಲ ಟೇಬಲ್ ವ್ಯವಸ್ಥೆ ಮಾಡ್ಯಾರ. ಈಗ ನಾವು ಪ್ರಸಾದ ಊಟ ಮಾಡ್ಕೊಂಡು ರೂಮ್ ಹುಡುಕ್ಬೇಕಂತ ಹೊಂಟವಿ, ಬರ್ರಿ ಹೋಗೋಣ. Good night.
Guys, good morning. ಈಗ ಬೆಳಗ್ಗೆ 4:30 ಆಗೈತಿ. ನಮ್ಮ ಸಿದ್ದಣ್ಣವ್ರು ಬೇಗನ ಎಬ್ಸಿದ್ರೆ ಈ ಜಳಕ ಮಾಡಿ ಹೊಂಟ ನೋಡ್ರಿ ರೂಮ್ನಿಂದ ಗಾಡಿ ಕಡೆ.
ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ನಮ್ಮ ಸಿದ್ದಣ್ಣವ್ರು ಖಾರ ಪುಡಿ ಹಾಕ್ಸಿದ್ರು ಗುಡಿಗೆ ಕೊಡಾಕ ಅಂತೇಳಿ. 2 ಕ್ವಿಂಟಲ್ ಖಾರ ಪುಡಿನ ಪ್ರತಿಯೊಂದು ಗುಡಿಗೂ ಕೊಟ್ಕೊಂತ ಬರತ್ತೇವೆ. 10 ಕೆಜಿ, 20 ಕೆಜಿ, 30 ಕೆಜಿ. ಅಡುಗೆ ಕೊಠಡಿ ನೋಡ್ರಿ ಇದು. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಡುಗೆ ಕೊಠಡಿ ಹೆಂಗದ. ಕುಂಬಳ, ಕ್ಯಾಬೇಜ್, ಉಪವಾಸ ಎಲ್ಲ ಅದ ನೋಡ್ರಿ ಇಲ್ಲಿ ಲೋಡ್ ಲೋಡ್ ಗಟ್ಲೆ. ಅಲ್ಲಿ ಖಾರ ಪುಡಿ ಕೊಟ್ಟದಕ್ಕೆ ಅವರು 24 ಜನಕ್ಕನ ನೇರ ದರ್ಶನಕ್ಕೆ ಟಿಕೆಟ್ ಕೊಟ್ರೆ, ನೇರ ದರ್ಶನದಾಗ ಹೊಂಟ ನೋಡ್ರಿ ಇಲ್ಲಿ.
ನೋಡ್ರಿ, ಲೈನ್ ಹಚ್ಕೊಂಡು ಹೊಂಟಾವಿ, ಮಸ್ತ್ ಐತಿ ನೇರ ದರ್ಶನ. ಖಾರ ಪುಡಿ ತಂದಿದ್ದಲ್ಲ, ಹಂಗಾಗಿ ನೇರ ದರ್ಶನಕ್ಕೆ ಟಿಕೆಟ್ ಕೊಟ್ರು ನಮ್ಗೆ.
ನೇರ ದರ್ಶನನ ಇಷ್ಟು ದೂರ ಐತಿ ಅಂದ್ರ ಪಾಳೆ ಹಚ್ಕೊಂಬರೋದು ಇನ್ನೂ ಎಷ್ಟು ದೂರ ಇರ್ಬೋದು, ನೀವೇ ಇಮೇಜ್ ಮಾಡ್ತೀರಿ. ನಾನು ಹೋದ್ ಸಲ ಬಂದಾಗಿಲ್ಲ 4 ತಾಸು ಪಾಳೆ ಹಚ್ಚಿದ್ದೆ. ಆಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲೇ ಎಲ್ಲಿ ವಿಡಿಯೋ ಮಾಡಂಗಿಲ್ಲ, ಪ್ರತಿಯೊಂದ್ ಕಡೆನೂ ಬೋರ್ಡ್ ಹಾಕ್ಯಾರ. ನಾ ರಿಸ್ಕ್ ತಗೊಂಡು ವಿಡಿಯೋ ಮಾಡತ್ತೇನೆ ನಿಮಗೆ ತೋರಿಸ್ಬೇಕಂತೇಳಿ. ಫೋನ್ ಸಿಕ್ತಾ ಅಂದ್ರೆ ಡಬ್ಬಿ ಗಡಿಗೆ ಆಗ್ತದೆ ಅಂತ ಬೋರ್ಡ್ ಅದಾವ ಇಲ್ಲೇ ಪ್ರತಿಯೊಂದ್ ಕಡೆನೂ. ಒಂದು ಫೋಟೋ ತಗೋಬೇಕಂದ್ರೆ ನಮ್ಮ ಟೀಮ್ನವರು ತಗೊಂಡೆ ನೋಡಿ.
ಗಾಯ್ಸ್, ಈಗ ಎಲ್ಲ ದೇವ್ರ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ಯಾವ ಊರಿಗೆ ಹೋಗ್ಬೇಕಂತಂದ್ರೆ, ಇನ್ನೂ ಟಿಫನ್ ಮಾಡಿಲ್ಲ, ಟಿಫನ್ ಮಾಡ್ಕೊಂಡು ನೆಕ್ಸ್ಟ್ ಯಾವ ಊರಿಗೆ ಹೋಗೋದು ಅಂತ ಡಿಸೈಡ್ ಮಾಡೋದು.
ಟಿಫನ್ ಮಾಡ್ಬೇಕಂದ್ರೆ ಒಂದು ಸೂಕ್ತವಾದ ಸ್ಥಳ ನೋಡಕತ್ತವಿ, ನೋಡಂಬರ್ರಿ ಅಲ್ಲೇ ಸಿಗ್ತೈತಿ ಅಂತಂದು. ಫ್ರೆಂಡ್ಸ್, ಈಗ ನಾವು ಧರ್ಮಸ್ಥಳದಲ್ಲಿರುವಂಥ ಗೊಮ್ಮಟೇಶ್ವರನ್ ನೋಡಕ್ಕೆ ಬಂದ್ವಿ. ನೋಡಿ, ಎಲ್ಲರೂ ಒಂದು ಗ್ರೂಪ್ ಫೋಟೋ ತೆಗಿಸ್ಕೊಳೋಣ ಅಂದ್ರೆ ಹಂಗಾಗಿ ಗ್ರೂಪ್ ಫೋಟೋ ತೆಗಿಸ್ಕೊಂಡೆ ನೋಡಿ. ಟಿಫನಿಗೆ ಉಪ್ಪಿಟ್ಟು ಮಾಡಿದ್ರೆ ಇಲ್ಲೇ ಎಲ್ಲರೂ ಉಪ್ಪಿಟ್ಟು ತಿಂದು ನೆಕ್ಸ್ಟ್ ಹೋಗ್ಬೇಕು ಈಗ. ಟಿಫನ್ ಮಾಡ್ಕೊಂಡು ಮತ್ತೆ ಇಲ್ಲೇ ಗುಡಿ ಕಡೆ ಬಂದ್ವಿ. ಅಲ್ಲಿ ಮ್ಯೂಸಿಯಂ ಅದಾವಂತ, ಅಲ್ಲೇನ ನೋಡ್ಬೇಕಂದ್ರೆ ನಮ್ಮ ಹುಡ್ರು, ಅದಕ್ಕೆ ಬಂದ್ವಿ. ಇಲ್ಲೊಂದು ಮ್ಯೂಸಿಯಂ ಇತ್ತು. ಎಲ್ಲ ಥರದ ಕಾರುಗಳಿದ್ವು, ಹಳೆ ಕಾಲದ ಪ್ರತಿಯೊಂದು ಥರದ್ದು ಮಾಡ್ಲಿಂಗ್ ಕಾರ್ ಇದ್ವು ಇಲ್ಲೇ. ಅಲ್ಲಿ ವಿಡಿಯೋ ಮಾಡಕ್ಕೆ ಬಿಡಲಿಲ್ಲ, ನೋಡಿದ್ವಿ ಇಷ್ಟು. ಈಗ ಧರ್ಮಸ್ಥಳದಾಗಿರೋ ಎಲ್ಲ ಪ್ಲೇಸ್ ನೋಡ್ಕೊಂಡು ಧರ್ಮಸ್ಥಳಕ್ಕೆ ಬಾಯ್ ಹೇಳಕತ್ತೀವಿ. ಬಾಯ್ ಬಾಯ್ ಧರ್ಮಸ್ಥಳ. ನೆಕ್ಸ್ಟ್ ಯಾವ ಊರಿಗೆ ಹೋಗ್ತೀವಿ ನೋಡಂಬರ್ರಿ.
ಈಗ ಜಸ್ಟ್ ನಾವು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ರೀಚ್ ಆಗೀವಿ. ಬರ್ರಿ, ಸುಬ್ರಹ್ಮಣ್ಯ ದೇವಸ್ಥಾನ ಹೇಗಿದೆ ನೋಡೋಣ. ದೇವ್ರ ದರ್ಶನಕ್ಕೆ ಹೋಗಾಕಂತೇಳಿ ಪಾಳೆ ಹಚ್ಚೇವಿ. ಬರ್ರಿ ಹೋಗೋಣ. ನಮ್ಮ ಬಾಯ್ಸ್ ಎಲ್ಲ ಅದಾರ ನೋಡ್ರಿ, ಫುಲ್ ಜೋಶ್ ಒಳಗೆ ಅದಾರ ಅವರು. ಇದೇನಂದ್ರೆ ಸರ್ಪದೋಷ ಇರುವವರು ವಿಶೇಷವಾದ ಪೂಜೆ ಮಾಡಿಸಿರೋ ಮುಖಾಂತರ ತಮ್ಮ ಸರ್ಪದೋಷವನ್ನು ನಿವಾರಣೆ ಮಾಡ್ತಾರಂತ ನೋಡ್ರಿ ಇಲ್ಲಿ. ದೇವರ ದರ್ಶನಕ್ಕೆ ಹೋಗಿ ಒಂದು ತಾಸು ಪಾಳೆ ಹಚ್ಚಿ ಒಂದು ತಾಸು ಕ್ಲೋಸ್ ಮಾಡಿದ್ರು ಗುಡಿನ. ಅಲ್ಲೇ ಕುತ್ಕೊಂಡು ದರ್ಶನ ಪಡ್ಕೊಂಡು ಹೊರಗಡೆ ಬಂದ್ವಿ ನೋಡಿ. ಈಗ ಎಲ್ಲ ದೇವ್ರ ದರ್ಶನ ಮುಗಿಸ್ಕೊಂಡು ಹೊರ ಬಂದು ಗಾಡಿ ಹತ್ತಿದ್ವಿ. ನೆಕ್ಸ್ಟ್ ಯಾವ ಊರು ಬರ್ತೈತೆ ಗೊತ್ತಿಲ್ಲ, ಹೋಗಂಬರ್ರಿ. ಈಗ ನಾವು ಜಸ್ಟ್ ಸೌತಡ್ಕ ಅನ್ನೋ ಊರಿಗೆ ಬಂದು ರೀಚ್ ಆಗೀವಿ. ಬರ್ರಿ ಹೋಗೋಣ. ಈ ಊರಲ್ಲಿ ಗಣಪತಿ ದೇವಸ್ಥಾನ ವಿಶೇಷ. ಇನ್ನೊಂದು ವಿಶೇಷ ಏನಂದ್ರೆ ಇಲ್ಲಿ ಗುಡಿ ಇಲ್ಲ, ಗುಡಿ ಕಟ್ಟಿಲ್ಲ. ಈ ಗುಡಿ ಕಟ್ಟೋದಾದ್ರೆ ಒಂದೇ ದಿನದಲ್ಲೇ ಕಟ್ಟಿ ಮುಗಿಸ್ಬೇಕಂತೆ. ಹಂಗಾಗಿ ಇದನ್ನ ಗುಡಿ ಒಂದೇ ದಿನದಲ್ಲಿ ಕಟ್ಟಕ್ಕಾಗಲ್ಲ ಅಂತೇಳಿ ಇಲ್ಲಿವರೆಗೆ ಗುಡಿ ಕಟ್ಟಿಲ್ಲ, ಓಪನ್ ಆಗೇ ಇದೆ. ದೇವಸ್ಥಾನದಲ್ಲಿ ಗಂಟೆ ಕಟ್ಟಿ ಏನಾದರೂ ಹರಕೆ ಹೊತ್ಕೊಂಡು ಹೋದ್ರೆ ಅತಿ ಶೀಘ್ರದಲ್ಲಿ ಅದು ನೆರವೇರ್ತೈತಂತ. ಇನ್ನೊಂದು ಏನು ವಿಶೇಷ ಅಂದರೆ ಈ ದೇವಸ್ಥಾನದಲ್ಲಿ ದೇವರಿಗೆ ಸೌತೆಕಾಯಿ ಮತ್ತು ಅವಲಕ್ಕಿ ನೈವೇದ್ಯ ಮಾಡ್ತಾರೆ. ಇನ್ನೊಂದು ವಿಶೇಷ ಏನಂದ್ರೆ ಈ ಗುಡಿಯಲ್ಲಿ ಹೊರಗಡೆ ಇಟ್ಟಿರುವಂಥ ದೀಪ ಮಳೆ ಗಾಳಿ ಏನೇ ಬಂದ್ರೂ ಒಟ್ಟ ಆರೋದಿಲ್ಲ ಅಂತ ನೋಡ್ರಿ. ಎಂಥ ಮಳೆ ಬಂದ್ರೂ ಅದು ಉರಿತಾನೆ ಇರ್ತೈತಂತ. ದೇವ್ರ ದರ್ಶನ ಮಾಡ್ಕೊಂಡು ಕಾರ್ ಪುಟಿ ಕೊಟ್ಟು ಈಗ ಊಟಕ್ಕೆ ಲೈನ್ ಹಚ್ಚೇವ್ ನೋಡ್ರಿ. ಊಟ ಮಾಡ್ಕೊಂಡು ಗಾಡಿ ಹತ್ಕೊಂಡು ಮತ್ತೆ ಹೊಂಟ್ವಿ. ನೆಕ್ಸ್ಟ್ ಯಾವ ಊರು ಬರ್ತೈತೆ ನೋಡಂಬರ್ರಿ. ಈಗ ನಾವು ಬಂದಿರೋ ಪ್ಲೇಸ್ ಯಾವ್ದಂದ್ರೆ ಸೂರ್ಯನಾರಾಯಣ ಟೆಂಪಲ್ ಅಂತ ನೋಡ್ರಿ. ಇದು ಉಜ್ರಿ ಹತ್ರ ಐತಿ. ನಮ್ಮ ಹುಡುಗರೆಲ್ಲ ಜೋಶ್ ಒಳಗೆ ಅದಾರ ನೋಡಕ್ಕ. ಬರ್ರಿ ಹೋಗೋಣ. ಈ ದೇವಸ್ಥಾನನೂ ಕ್ಲೋಸ್ ಆಗೈತಿ, 4:30ಗೆ ಓಪನ್ ಆಕೈತೆ ಅಂತ. ಅಲ್ಲಿವರೆಗೂ ಇಲ್ಲಿರೋ ಬೇರೆ ಬೇರೆ ಪ್ಲೇಸ್ಗೆ ಹೋಗಂಬರ್ರಿ. ಇಲ್ಲಿ ಒಂದು ವಿಶೇಷವಾದ ಬಾವಿ ಐತಿ, ಕಲ್ಲಿನಿಂದ ನಿರ್ಮಾಣವಾಗಿರುವಂಥದ್ದು ನೋಡ್ರಿ, ತುಂಬ ಚೆನ್ನಾಗಿದೆ. ಇಲ್ಲಿ ವಿಶೇಷತೆ ಏನಂದ್ರೆ ನೀವು ಮನೆ ಕಟ್ಸೋದಾಗಿರ್ಬೋದು, ಕಾರ್ ತಗೊಳ್ಳೋದಾಗಿರ್ಬೋದು, ಮದುವೆ ಆಗೋದಾಗಿರ್ಬೋದು, ಯಾವುದೇ ಕನಸಿತ್ತಂದ್ರೆ ಇಲ್ಲಿ ಬೇಡ್ಕೊಂಡು ಅಲ್ಲಿ ಪ್ಲೇಸ್ ಐತಿ, ಆ ಪ್ಲೇಸಲ್ಲಿ ಇಟ್ಟು ಬೇಡ್ಕೊಂಡು ಹೋಗ್ಬೇಕಂತೆ, ನೆರವೇರ್ತದಂಥದ್ದು. ಇದೇ ನೋಡ್ರಿ ಸೂರ್ಯನಾರಾಯಣ ಟೆಂಪಲ್. ಧರ್ಮಸ್ಥಳ ಕಡೆ ಬಂದರೆ ಈ ದೇವಸ್ಥಾನ ಮಿಸ್ ಮಾಡ್ಕೋಬೇಡ್ರಿ, ಬಂದೋರಿ. ಉಜಿರಿಂದ 1 ಕಿಲೋಮೀಟ್ರ್ ಇರ್ಬೋದು ಅಷ್ಟೇ ಇದು.
ಜಸ್ಟ್ ದೇವ್ರ ದರ್ಶನ ಪಡ್ಕೊಂಡು ಹೊರಗಡೆ ಬಂದ್ವಿ. ನೆಕ್ಸ್ಟ್ ಯಾವ ಊರು ಬರ್ತೈತಿ ನೋಡಂಬರ್ರಿ. ಇನ್ನೊಂದು ಏನು ಬೇಜಾರಂದ್ರೆ ನಂಗೆ ಫೋನ್ ಎಂಟ್ರಿನೇ ಇರಲ್ಲ ಆ ಗುಡಿ ಒಳಗನು. ವಿಡಿಯೋ ಮಾಡಕ್ಕೆ ಹೋದ್ರೆ ಫೋನ್ ಕಸ್ಕೊಳಕ್ಕೆ ಬರ್ತಾರೆ ಅವರು. ಅದ ಒಂದು ಬೇಜಾರು. ಅವ್ರು ವಿಡಿಯೋ ಮಾಡಕ್ಕೆ ಬಿಟ್ರೆ ಅಂದ್ರೆ ನನ್ನ ಜೊತೆ ನೀವು ನೋಡ್ಬೋದು ಎಲ್ಲರೂ ಅಂತ ಅಷ್ಟೇ ನಂದು. ಫ್ರೆಂಡ್ಸ್, ಈಗ ನಾವು ಬಂದಿರೋ ಪ್ಲೇಸ್ ಯಾವುದಂದ್ರೆ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಬಂದು ರೀಚ್ ಆಗ್ಯಾವ ಈಗ ಜಸ್ಟ್. ಬರ್ರಿ, ಇದ ಫಸ್ಟ್ ಟೈಮ್ ನಾ ಇಲ್ಲಿ ಬರ್ತಾ ಇರೋದು. ದೇವಸ್ಥಾನ ಹೇಗಿದೆ ಅಂತ ನೋಡೋಣ. ನಾನು ಇಷ್ಟೆಲ್ಲ ದೇವಸ್ಥಾನಕ್ಕೆ ಹೋದ್ರು ಏನೋ ಫೀಲಿಂಗ್ ಅನ್ಸಿದ್ದಿಲ್ಲ. ಈ ದೇವಸ್ಥಾನಕ್ಕೆ ಬಂದ್ರೆ ಏನೋ ಒಂಥರ ಹೊಸ ಫೀಲಿಂಗ್ ಅನ್ಸತೈತಿ. ಮನಸ್ಸೊಳಗೆ ಏನೋ ಒಂಥರ ಹೊಸತನ ಅಂತಕ್ಕಂಥದ್ದು ಮೂಡಿ ಬರತೈತಿ. ಯಾಕೋ ಏನೋ ಗೊತ್ತಿಲ್ಲ, ಇದು ಒಂಥರ ಡಿಫ್ರೆಂಟ್ ಫೀಲಿಂಗ ಕೊಡತೈತಿ ಈ ಗುಡಿ. ದೇವ್ರ ದರ್ಶನ ತಗೊಂಡು ನಮ್ಮ ಟೀಮ್ನವ್ರು ಇಲ್ಲೇ ಒಂದು 5 ನಿಮಿಷ ವಿಶ್ರಾಂತಿ ತಗೊಂಡು ಊಟಕ್ಕೆ ಬಂದೀವಿ ನೋಡ್ರಿ. ಊಟ ಮಾಡ್ಕೊಂಬಂದು ಇಲ್ಲಿ ಯಕ್ಷಗಾನ ಮಾಡತ್ತಿದ್ರು, ನೋಡಕ್ಕಂತೇಳಿ ಬಂದೆ. 12 1 ಗಂಟೆ ಆದರೆ ನಿದ್ದೆ ಬರಲಿಲ್ಲ. ನನಗೇನು ಅರ್ಥ ಆಗಲಿಲ್ಲ, ಆದರೂ ಅಷ್ಟು ನೋಡಿದೆ. ಇಷ್ಟೊತ್ತವರೆಗೂ ನೋಡಿದೆ ಯಕ್ಷಗಾನನ. 12:30 ಆಗೈತಿ ನೈಟ್. ಮಲ್ಕೊಳ್ತೀನಿ, ಬಾಯ್, ಗುಡ್ ನೈಟ್.
ಗಾಯ್ಸ್, ನಿನ್ನೆ ಇಲ್ಲೇ ಕಟೀಲೊಳಗೆ ಇಲ್ಲೇ ಸ್ಟೇ ಆಗಿದ್ವಿ ರಾತ್ರಿ. ಈಗ ಬೆಳಕರದ ಬೆಳಗ ಮುಂಜಾನೆ 4:30 ಆಗೈತಿ. ಎಲ್ಲರೂ ಎದ್ದು ಜಳಕ ಮಾಡಿ ರೆಡಿ ಆಗ್ಯಾವಿ. ಗುಡಿ ಐತಿ ನೋಡ್ರಿ ಇಲ್ಲೇ. ದೇವ್ರ ದರ್ಶನ ಪಡ್ಕೊಂಡು ನೆಕ್ಸ್ಟ್ ಯಾವ ಊರು ಅಂತಂದ್ರೆ ಹೋಗಂಬರ್ರಿ.
ನಮ್ಮ ಬಾಯ್ಸ್ ಎಲ್ಲ ರೆಡಿ ಆಗ್ಯಾರ ನೆಕ್ಸ್ಟ್ ಪ್ಲೇಸ್ಗೆ ಹೋಗಕ್ಕೆ.
ಗಾಯ್ಸ್, ಎಲ್ಲ ಕಟೀಲ್ ಮುಗೀತು. ನಮ್ಮ ಬಾಯ್ಸ್ ಎಲ್ಲ ರೆಡಿ ಆಗ್ಯಾರ. ನೆಕ್ಸ್ಟ್ ಯಾವ ಊರು ಬರ್ತೈತೆ ನೋಡೋಣ, ಬರ್ರಿ ಹೋಗೋಣ. ನೋಡ್ರಿ ಅಜರ ಹಾಯ್ ಅಂದ್ರಿ ಒಂದ್.
ಫ್ರೆಂಡ್ಸ್, ಕಟೀಲಿನ ದುರ್ಗಾ ಪರಮೇಶ್ವರಿ ದೇವಸ್ಥಾನ ನೋಡ್ಕೊಂಡ್ವಿ. ಏನೋ ಒಂಥರ ಗುಡ್ ವೈಬ್ಸ್ ಇಲ್ಲಿ ಕ್ರಿಯೇಟ್ ಆಯ್ತು ಮನಸ್ಸೊಳಗೆ. ಈಗ ನೆಕ್ಸ್ಟ್ ಯಾವ ಪ್ಲೇಸ್ ಬರ್ತೈತೆ ನೋಡಂಬರ್ರಿ. ನಮ್ಮ ಟೀಮಿನ ಇನ್ನೊಂದು ಗಾಡಿ ಇದ ನೋಡ್ರಿ. ಇದನ್ನ ಕಿರಣಣ್ಣ ಓಡ್ಸಾತನ, ಡ್ರೈವಿಂಗ್ ಎಕ್ಸ್ಪರ್ಟ್ ಅವ. ಗಾಳಿ ಬೀಸೋ ವೇಗದಾಗ ಗಾಡಿ ಓಡಿಸ್ತಾನ ಅವನು.
ಇವಾಗ ನಾವು ಉಡುಪಿ ಶ್ರೀಕೃಷ್ಣ ಮಠಕ್ಕೆ ರೀಚ್ ಆಗ್ಯಾವಿ. ಈಗ ದರ್ಶನ ಪಡ್ಕೋಬೇಕಂತಂದು ಒಳಗೆ ಹೋಗಕ್ಕೆ ಲೈನ್ ಹಚ್ಚಕ್ ಹೊಂಟಾವಿ. ಬರ್ರಿ ಹೋಗಂ ಬರ್ರಿ.
ನೋಡಿ ಫ್ರೆಂಡ್ಸ್, ಕೃಷ್ಣನ ಮೂರ್ತಿಗಳು ತುಂಬಾ ಸುಂದರವಾಗಿವೆ. ಉಡುಪಿಯ ಶ್ರೀಕೃಷ್ಣನ ದರ್ಶನ ಪಡಿಬೇಕಂತ ಲೈನ್ ಕ್ಯೂ ಹಚ್ಕೊಂಡು ಹೊಂಟವಿ.
ನೋಡ್ರಿ, ಕಟ್ಟಿಗೆಯಿಂದ ನಿರ್ಮಿಸಿರುವಂತ ಒಂದು ತೇರ್ ಐತಿ ಇಲ್ಲಿ. ಮತ್ತೆ ನಮ್ಮ ಕದರ ಮಂಡಲಿಗೆಯಲ್ಲಿರುವ ಹೊಂಡಿದ್ದಂಗ ಐತಿ ನೋಡ್ರಿ ಇದು.
ಗಾಯ್ಸ್, ಈಗ ನಾವು ಉಡುಪಿ ಶ್ರೀಕೃಷ್ಣ ದೇವಸ್ಥಾನಕ್ಕೆ ಒಳಗಡೆ ಹೋಗಾಕ ಅಂದ್ ಕ್ಯೂ ಹಚ್ಚೇವಿ. ಇಲ್ಲಿ ಯಾಕ ಸ್ಟಾಪ್ ಮಾಡ್ಯಾರ, ಒಳಗಡೆ ಪೂಜೆ ನಡೀತಾ ಇರ್ಬೋದು. ಹಂಗಾಗಿ ಒಂದ್ ಅರ್ಧ ಗಂಟೆ ಆಯ್ತು ಇಲ್ಲೇ ಕ್ಯೂ ಹಚ್ಚಿ ನಿಂತ್ಕೊಂಡವಿ. ಮುಂದಕ್ಕೆ ಹೋಗ್ತಾನೆ ಇಲ್ಲ ಲೈನ್. ನೋಡ್ಬೇಕು ಈಗೆಲ್ಲ. ನೋಡ್ರಿ, ಲೈನ್ ಈ ತರ ಐತಿ, ಎಲ್ಲ ಸ್ಟ್ರಕ್ ಆಗಿ ಇಲ್ಲೇ ನಿಂತ್ಕೊಂಡವಿ. ನಮ್ಮ ಬಾಯ್ಸ್ ಎಲ್ಲ ಇಲ್ಲೇ ಅದಾರ ನೋಡ್ರಿ. ಎಲ್ಲಾರು ಹಾಯ್ ಮಾಡ್ರಿಪ್ಪ ಬಾಯ್ಸ್. ಓಂ ಶ್ರೀ ಕೃಷ್ಣಾಯ ನಮಃ. ಓಂ ಶ್ರೀ ಕೃಷ್ಣಾಯ ನಮಃ. ಓಂ ಶ್ರೀ ಕೃಷ್ಣಾಯ ನಮಃ.
ಇಲ್ಲಿ ಒಬ್ರು ಅರ್ಚಕರು ಬಂದು ಈ ಮಂತ್ರ ಜಪಿಸ್ರಿ ಅಂತ ಹೇಳಿದ್ರು. ಹಂಗಾಗಿ ನಾವು ಓಂ ಕೃಷ್ಣಾಯ ನಮಃ ಅಂತೇಳಿ ಮಂತ್ರ ಜಪಿಸಿದ್ವಿ. ನೆಕ್ಸ್ಟ್ ದೇವಸ್ಥಾನದ ಒಳಗಡೆ ಹೋಗಿ ದೇವ್ರ ದರ್ಶನ ಪಡ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಒಂದು ಗೋಶಾಲೆ ಇತ್ತು. ಆ ಗೋಶಾಲೆ ನೋಡಕ್ ಅಂತೇಳಿ ಬಂದೇವು ಅಷ್ಟ್ರು. ನಮ್ಮ ಟೀಮಿನ ಎಲ್ಲ ಸದಸ್ಯರು ಇವರ ನೋಡ್ರಿ. ಈ ಗೋಶಾಲೆ ಒಳಗ ಎಲ್ಲಾ ತರಹದ ಎಲ್ಲಾ ತಳಿಗಳ ಗೋವುಗಳನ್ನ ಇಲ್ಲಿ ಸಾಕಣೆ ಮಾಡಿದ್ರು. ಎಲ್ಲಾ ತರಹದ ಗೋವುಗಳನ್ನ ನಾವು ನೋಡ್ಕೊಂಡು ಹೊರಗಡೆ ಹೋಗ್ಬೇಕೀಗ. ದೇವ್ರ ದರ್ಶನ ಪಡ್ಕೊಂಡು ಗೋಶಾಲೆ ನೋಡ್ಕೊಂಡು ಹೊರಗಡೆ ಹೊಂಟ್ವಿ. ಬರ್ರಿ ಹೋಗೋಣ, ನೆಕ್ಸ್ಟ್ ಏನೈತೆ ನೋಡೋಣ. ನಮ್ಮ ಟೀಮ್ನವ್ರು ಎಲ್ಲರೂ ಸೇರಿ ಒಂದು ಫೋಟೋ ತಗೋಬೇಕಂದ್ರೆ ಫೋಟೋ ತಗೊಂಡು ನೆಕ್ಸ್ಟ್ ಹೊಂಟ್ವಿ. ಇಲ್ಲಿ ಏನೋ ಆಟ ಸಾಮಾನು ಇದ್ವು, ಎಲ್ಲರೂ ಕಣ್ತುಂಬ ನೋಡಿದ್ರೆ ಯಾರು ಏನೂ ತಗಲಿಲ್ಲ. ಕಣ್ತುಂಬ ನೋಡ್ಕೊಂಡು ಹೊಂಟ್ವಿ. ನೆಕ್ಸ್ಟ್ ಈಗ ನಾವು ಉಡುಪಿಯ ಮಲ್ಪೆ ಬೀಚ್ಗೆ ಹೊಂಟವಿ. ಇಲ್ಲಿ KSRTC ನಮ್ಮ KA 27 Haveri bus ಹೊಂಟತಿ. ನೋಡತ್ಲೆ ಫುಲ್ ಖುಷಿ ಆಯ್ತು. ಈ ಸೈಡ್ ಮಳೆ ಫುಲ್ ಜೋರ್ ಐತಿ. ನಮ್ಮ ಹುಡುಗರು ನೋಡಿದ್ರ ಮಲ್ಪೆ ಬೀಚ್ ಒಳಗೆ ಈಜ್ ಹೊಡಿಬೇಕನ್ನತ್ತಾರ. ನೋಡ್ಬೇಕು ಏನಾಕತಿ ಅಂತ. ಅಂತೂ ಇಂತೂ ಉಡುಪಿ ಮಲ್ಪೆ ಬೀಚಿಗೆ ಬಂದು ರೀಚ್ ಆಗ್ಯಾವಿ. ಇಲ್ಲೇ ಟಿಫನ್ ರೆಡಿ ಮಾಡ್ಬೇಕನ್ನಕತ್ತಾರ, ನೋಡೋಣ.
ಹಾಯ್ ಫ್ರೆಂಡ್ಸ್, ಈಗ ನಾವು ಉಡುಪಿ ಮಲ್ಪೆ ಬೀಚ್ಗೆ ಬಂದ ರೀಚ್ ಆಗ್ಯಾವೆ. ನೋಡ್ರಿ, ಉಡುಪಿಯ ಮಲ್ಪೆ ಬೀಚ್ ಹೆಂಗೈತಿ ಅಂತಂದು. ನಮ್ಮ ಹುಡುಗರು ಇಲ್ಲೇ ಅದಾರ, ಎಲ್ಲ ಈಜಾಡಕ್ ಹೋಗ್ಯಾರ. ನನಗೆ ಯಾಕ ಈಜಾಡಕ್ ಇಂಟ್ರೆಸ್ಟ್ ಇರೋದಿಲ್ಲ, ಅದಕ್ಕೆ ಇಲ್ಲ ನಿಂತ್ಕೊಂಡನೆ. ಬಂದ್ ನೋಡ್ರಿ, ಇವನು ಸಿಂಹ ಅಂತೇಳಿ ಇವನ ಹೆಸರು. ಈಜಾಡಕ್ ಅಂತಂದು ಹಂಗೆ ಬಂದಾನ. ಎಂಜಾಯ್ ಮಾಡೋಗತ್ತಮ್ಮ, ಎಂಜಾಯ್ ಮಾಡು.
ನಮ್ ಜಂಗಾರಿ ಒಬ್ಬ ನಡಿ.
ಇವನು ನಮ್ಮ ಟೀಮಿನ ಹುಡುಗ ನೋಡ್ರಿ ಇವನು. ಈಜಾಡ್ತೀಯನ?
ಹಾ, ಈಜಾಡ್ಬೇಕ್ರಿ.
ಈಜಾಡೋಗ ಮತ್ತೆ ಹಂಗೆ.
ಹಾ, ಈಜಾಡ್ತೀವ್ರಿ.
ನೋಡು, ಹುಷಾರು. ಇನ್ನೊಳಗ್ದಾರ ದೊಡ್ಡವರು ನಮ್ಮ ಸಿದ್ದಣ್ಣ ಅವರು ಎಲ್ಲ ದೊಡ್ಡ ದೊಡ್ಡರು ಟಿಫನ್ ರೆಡಿ ಮಾಡಕತ್ತಾರ. ಈಗ ಟಿಫನ್ ರೆಡಿ ಮಾಡಕ್ ಪಾಪ ಅವ್ರು ಇದು ಮಾಡತ್ತಾರ, ಇವ್ರು ಈಜಾಡಕ್ ಬಡ್ದಾಡತ್ತಾರ. ನೋಡ್ರಿ, ಉಡುಪಿ ಮಲ್ಪೆ ಬೀಚ್ ಅಷ್ಟು ಮಸ್ತ್ ಐತಿ ಅಂತಂದು.
ಬೀಚ್ ಅಣ್ಣ.
ಇದು ಮುರುಡೇಶ್ವರ ಬೀಚ್ ಇದೆ. ಇದು ಮುರುಡೇಶ್ವರ ಅಂತ ನೋಡ್ರಿ. ಬರ್ರಿಪ್ಪ, ನಮ್ಮ ನೋಡ್ರಿ ಅವ್ರ ನೋಡ್ರಿ. ಮಳಿ ಬರಾಕತ್ತೈತಿ ಫುಲ್.
ಮಳೆ ಬಂದ ಕಾರಣದಿಂದಾಗಿ ನಾವು ಇನ್ನೂ ಬಿದ್ದಿಲ್ಲ.
ಮಳೆಯಲ್ಲಿ ಜೊತೆಯಲ್ಲಿ ಅನ್ಕಂತ ಹೊಂಟಾಯ್ಸ್. ಬರ್ರಿ, ಬಡ ಬಡ ಬರ್ರಿ.
ಬರ್ಲಿ. 5531 ಇದೆ, ಎಳೆದಿದೆ ತೆಳ್ಳಗೆ ಉದ್ದಕ್ಕೆ ಒಗ್ಗೋ ನೋವು ಏನಾಯ್ತು ಯಪ್ಪ ಇದೆ.
ಹಾ.
ಯಾರ ಕರೆದ್ರ ಪ್ರ್ಯಾಂಕ್ ಮಾಡಿದ್ರ ಮಾಡೋಣ, ಇಲ್ಲ ಮಾತ್ರ ಮಾತ್ರ ಅಂತ. ಅಕ್ಕಾರ ನಮಸ್ಕಾರ ರೀ, ನಾವು ಬ್ಯಾಡಿಗೆ ಬಂದಿರಿ. ಏನೋ ಮೈಕ್ ಮಾತಾಡ್ರಿ. ಪೆಟ್ಟಿ ಆಗ್ತಾ ಇದಾರೆ ಅನ್ಸುತ್ತೆ, ಏನೋ ಪೆಟ್ಟಿ ಆಗ್ತಾ ಇದಾರೆ ಅಂತ ಅನ್ಸುತ್ತೆ. ಅವ್ರು ನೋಡೋಣ ಬನ್ನಿ ಮುಂದೆ ಹೋಗಿ. ಬಾ ಬ್ರೋ, ನಮಸ್ಕಾರ ರೀ. ಅಕ್ಕಾರ ಸ್ವಲ್ಪ ಕಾಮೆಂಟ್ರಿ. ಅವ್ರು ಹಿಂಗ ಮಾಡ್ತಿದ್ದಾರೆ. ಸಮುದ್ರದಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ನಡೀತಾ ಇದೆ ಹುಡುಗ ಹುಡುಗಿದು. ಅವ್ರಿಗೆ ಏನೋ ತಿಂಡಿ ಅದೈತೆ.
ಅಪ್ಪ ನಮ್ ಕೈಲಾಗಲ್ಲ.
ಏನು ನಮ್ಮ ಹುಡುಗ ವಿಶ್ವ ಫೋಟೋಗ್ರಫಿ ಅಂತ ಚೆನ್ನಾಗಿ ಅವನು ವಿಡಿಯೋ ಮಾಡ್ತಾನೆ ಊರಿಗೆ. ಅದು ಅವ್ರು ಇದ್ರ ತವು ಏನ ಕಾಣ್ತಪ್ಪ ಅವ್ರದ್ದು ತವು. ಇನ್ನು ಈ ಕಣ್ಣಿಂದ ಏನೇನ್ ನೋಡ್ಬೇಕು ಹೋಗ.
ಈಗ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ನೋಡ್ತಿದ್ದಾರೆ ಮೋಟಿ ಅವರು. ನಮ್ಮ ಮೋಟಿಯಿಂದ
ಒಂದು ಅತ್ಯುತ್ತಮ ಪ್ರದರ್ಶನವನ್ನು ನೀಡುತ್ತಾರೆ.
ಅತ್ಯುತ್ತಮವಾದ ವಿಶ್ವ ಫೋಟೋಗ್ರಫಿ ಹೆಸರಾದಂತ ಹುಡುಗ.
ಸುಸ್ವಾಗತ ಹುಡುಗ, ಸುಸ್ವಾಗತ ಹುಡುಗ, ಸುಸ್ವಾಗತ ಹುಡುಗ.
ಅದು ಅಂಬಂಡ.
ಸುಖ ಸ್ವಾತ ಹುಡುಗಲ್ಲ ಪೇ ಎದ್ದೇಳ, ನೀ ಹೇಳ ಮೇಲೆ ಹೇಳ.
ನೀ ಹೇಳ ನೀ ಆಂಡಾಳಮ್ಮನ್ನು ಆಡು.
ಎದ್ದು ಬಾ, ಬಾರ ಇಲ್ಲಿ, ಬಾರ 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 ಬಾರ. ಯಾವ ಊರಿನಿಂದ?
ಪಾವಗಡ.
ಎದ್ದೇಳ ಮ್ಯಾಕ್ ಹೇಳ. ಯಾವ ಗಡ?
ಪಾವಗಡ.
ನಿನ್ ಗಡ?
ನನ್ ಗಡ ಇಲ್ಲ, ಪಾವಗಡ ಅಷ್ಟೇ.
ಬಾವಗಡ ಯಾವ್ದದು? ಏನ್ ನಿನ್ನ ಹೆಸರು?
ಪ್ರೀತು.
ಯಾವೂರು?
ಪಾವಗಡ.
ಬಾವಗಡ ಎಲ್ಲಿ ಬರ್ತದೆ ಅದು ನಿಮ್ದು?
ಶಿರಾ.
ಶಿರಾ.
ಶಿರಾ ಹತ್ರ.
ಯಾವ ಶಿರಾ?
ಬಡ ಶಿರಾ ಬಿಟ್ಟು ಇನ್ನೊಂದು ಶಿರಾ.
ಹೌದಾ? ಇಲ್ಲೇನಕ್ ಬಂದಿದ್ರಿ ನೀವು?
ಬೀಚ್ ನೋಡಕ್ಕೆ.
ಬೀಚ್ ನೋಡಕ್ ಅಷ್ಟೇ ಬಂದಿರ, ಮತ್ತೆ ನೋಡಕ್ ಬಂದಿಲ್ವಾ?
ಮತ್ತೆ ಟೂರ್ ಬಂದಿದೀವಿ ಟೂರ್ಗೆ.
ಇಂಥ ಬ್ಯೂಟಿಗಳಿವೆ ಯಾವ ಹಾರಿಸ್ಬೇಕಾರೆ.
ಬೇಡ ನಮ್ಗೇನ್ ಆಡ್ಸಕ.
ಏ ಈ ವಯಸ್ಸಲ್ಲಿ ಮಾಡ್ತೀನಿ, ಯಾವ ವಯಸ್ಸಲ್ಲಿ ಮಾಡ್ತಿ ಕಣಲ್ಲ ನೀನು?
ಮುದ್ಕ ಆದಾಗ ಮುದ್ಕ.
ಆ
ನೀನ್ ಹೆಸರು ಬರ?
ಯಾವೂರು?
ನಮ್ದು ತುಮಕೂರು ಜಿಲ್ಲೆ, ಶಿರಾ ತಾಲೂಕು ಮತ್ತು ಮಧುಗಿರಿ ತಾಲೂಕು.
ಹಾ ಹೌದಾ? ಇಲ್ಲೇನಕ್ ಬಂದಿದ್ರ ಬೈ?
ಬೀಚ್ ನೋಡಕ್ ಬಂದಿವಿ, ಈಜಾಡಕ್ ಬಂದ್ವಿ.
ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಕೃಷ್ಣ.
ಕೃಷ್ಣ. ಕೃಷ್ಣಣ್ಣ ನಮಸ್ಕಾರ,
ಟೂರಿಗೆ ಬಂದೀವಿ ಬೇ.
ನಮಸ್ಕಾರ, ಹೇಳಿ.
ಆರಾಮಿದ್ದೀರಾ? ಹೇಗಿದ್ದೀರಾ?
ಆರಾಮಿದ್ದೀವಿ.
ಚೆನ್ನಾಗಿದ್ದೀರಾ?
ಬೇ
ಯಾವ ಚಾನಲ್ ನೀವು?
ನಾವು ಚಾನಲ್ ಅಲ್ಲ, ನಮ್ದು ಐಡಿ ಇದೆ.
ಐಡಿ, ಯೂಟ್ಯೂಬ್ ಐಡಿ ಅವ್ರಿಗೆ ಏನ್ ಬೇ?
ಹಾ
ಯೂಟ್ಯೂಬ್ ಐಡಿ ಇದೆಯಾ? ಏನ್ ಬೇಕಾಯ್ತು ಮಾಹಿತಿ?
ಮಾಹಿತಿ ಏನಿಲ್ಲ ಬೈ, ನೀವು ಬಂದದ್ದು ಜಾಲಿ ಜಾಲಿ
ಜಾಲಿ ಎಲ್ಲ ಖಾಲಿ.
ಏ ಖಾಲಿ ಇಲ್ಲ ಏನಿಲ್ಲ ಅಣ್ಣ, ಎಲ್ಲ ಜಾಲಿ.
ನಿಮ್ದ ಹಾವೇರಿ ಏನ್ ಬೇ?
ನಮ್ದು ಓರಿ ಹಬ್ಬ ಹಾವೇರಿನೇ.
ಹಾವೇರಿನಾ?
ಹಾ ಯಾಕ
ಹಾ ಕೇಳದ್ನೆ, ನಮ್ಮೂರ ಅಲ್ಲ ಇದಾರ ಅದಕ್ಕ.
ಯಾರಿದಾರಪ್ಪ ನಿಮ್ಮೂರು?
ನಮ್ಮೂರರ ಹಾವೇರಿಯಾಗ ಯಾವ ಡಿಸ್ಟಿಕ್?
ನಮ್ದು ಹಾವೇರಿ ಡಿಸ್ಟಿಕ್. ಮತ್ತೆ ಯಾವ ಡಿಸ್ಟಿಕ್ ಅಂತ?
ಹಾವೇರಿ ಡಿಸ್ಟಿಕ್ ಯಾವೂರ?
ಬ್ಯಾಡಗಿ ಅಂತ.
ಬ್ಯಾರ್ಗೆ.
ಹಾ
ಚಿಕ್ಕೋಣ್ಶಿ ನೋಡಿರೇನ್ರಲ್ಲ?
ಆ ಚಿಕ್ಕೋಣ್ಸಿ ಅಲ್ಲ, ಚಿಕ್ಕೋಣ್ತಿ.
ಚಿಕ್ಕೋಣ್ಶಿ. ಹಾ ಚಿಕ್ಕೋಣ್ತೀನಿ ನೋಡಿರ?
ಹಾ ಚಿಕ್ಕೋಣ್ತಿ ನೋಡಿದೀವಿ. ಹಾ ಯಾರಿದ್ದಾರೆ?
ಅಲ್ಲ ಇದಾರ ನಮ್ಮರ ದುರ್ಗಮ್ಮ.
ನಾನು ಸಿದ್ದಣ್ಣ ದೇಸಾಯಿ ಅವರ ಅಭಿಮಾನಿ. ನಾನಿಲ್ಲಿ ಮಲ್ಪೆ ಬೀಚ್ ಬಂದಿದ್ದೀನಿ. ನಮ್ಮ ನೋಡ್ರ ಅವ್ರು ಹುಡುಗಿಯರ್ ಫೋಟೋ ತೆಗಿಯಕ್ ಹೋಗಿದ್ದಾರೆ. ಪ್ರೀ ವೆಡ್ಡಿಂಗ್ ಶೂಟ್ ಅವ್ರು ನಡೆಸ್ತಾ ಇದ್ದಾರೆ. ನೋಡೋಣ ಬನ್ನಿ.
ನಾನು ಸಿದ್ದಣ್ಣ ದೇಸಾಯಿ ಅವರ ಅಪ್ಪಟ ಅಭಿಮಾನಿ. ನಾನು ಸಿದ್ದಣ್ಣ ಅವರ ಪ್ರೀತಿಯ ಅಪ್ಪಟ ಹುಡುಗ. ಇಲ್ಲಿದ್ದಾರೆ ಅಕ್ಕರು. ಅಕ್ಕರ ನಮಸ್ಕಾರ ರೀ.
ಅಕ್ಕಾರ ನಮಸ್ಕಾರ ರೀ. ಇದು ನಮ್ಮ
ನಾನು ನಿಮ್ಮ ಪ್ರೀತಿಯ ತಮ್ಮ. ಏನ ಅಕ್ಕ ನೀವು ಹಿಂಗಂದ್ರೆ ಹೆಂಗಕ್ಕ?
ಎಂಜಾಯ್ ಮಾಡ್ಬೇಕಲ್ವಾ?
ಎಂತ ನೀವು ಬನ್ನಿ ಹೊಂಟ್ರೆ ಹೆಂಗಕ್ಕ ನೀವು? ಸರಿ ಇಲ್ಲ ನಮ್ಮ ಆಂಟಿ ಇರೋದ್ರ. ನಮಸ್ತೆ ಆಂಟಿ.
ಏನ್ರಿ ಮೀಡಿಯಾ?
ಏ ಮೀಡಿಯಾದವ್ರಲ್ಲ ಅವರು, ನಮ್ಮ ಕಡೆದವ್ರು. ನಮ್ಮವ್ರ ತಾನೇ ನೀವು ಆಂಟಿ? ನಮಸ್ತೆ. ಸ್ವಲ್ಪ ಮಾತಾಡ್ರಿ, ನೀವು ಫೋನ್ ನೋಡ್ರಿ, ನಾವ್ ಏನಂತ ತಿಳ್ಕೋಬೇಕು. ಸ್ವಲ್ಪ ಮಾತಾಡಿ.
ಏನ್ ಏನ್ ಮಾತಾಡ್ನು?
ನಿಮ್ದು ಯಾವ ಊರು?
ಅತ್ನಿ.
ಆ ಹತ್ನಿ ಕೈಲಿ ಇಟ್ಕೊಳ್ಳಿ.
ಅತ್ನಿ.
ಹತ್ನಿ ತಾಲೂಕಾ?
ಹಾ.
ಏನ್ ನಿಮ್ಮ ಹೆಸರು?
ಅತ್ನಿ ರಾಜೇಶ್ರೀ.
ರಾಜಶ್ರೀ. ಏನ್ ಕೆಲಸ ಮಾಡ್ತೀರಾ?
ಮನೆಯಲ್ಲೇ ಇರ್ತೇವೆ.
ಮನೆ. ಯಾರೇ ಬಂದಿದ್ದೀರಾ ಮೇಡಮ್?
ನಾವು, ನಮ್ಮ ಮದರು, ನಮ್ಮ ಅಕ್ಕ, ಸಿಸ್ಟರು.
ಹೌದಾ? ನಿಮ್ಮ ಹಸ್ಬೆಂಡ್ ಎಲ್ಲಿ ಕಾಣ್ತಿಲ್ಲ?
ಹಾ.
ಹಸ್ಬೆಂಡ್ ಮನೆಯವರಿಲ್ಲ?
ಇಲ್ರಿ. ಇಲ್ಲ.
ಏನೋ ಮದುವೆನೇ ಆಗಿಲ್ಲ ಅಕ್ಕ?
ಏನೇ ಇಲ್ಲ.
ಸಾರಿ ಸಿಸ್ಟರ್, ಬೇಜಾರಾದ್ರ?
ಹ್ಮ್.
ಆ ಬೇಜಾರಾದ್ರ ನಿಜವಾಗ್ಲು?
ಹಾ. ಇಲ್ಲ ಇಲ್ಲ.
ಅಕ್ಕ ನೀವು ಬರಕ ಏ ಇವ್ರು ಬರೇ ಇಂಥ ಕೆಲಸ ಮಾಡ್ತಾರ ಬ್ರೋ. ನಮಸ್ತೆ.
ಡ್ರೆಸ್ ಹಾಕೊಂಬರ್ತೀವಿ ಒಂದ್ ಎರಡ್ ಸರಿ.
ಏ ಇಲ್ಲ ರೀ, ನಿಮ್ಮ ಫೋಟೋ ಹೊಡಿತೀವಿ. ಹೋಗ್ ಒಂದೆರಡು ಮಾತಾ ನೀವು ಮಾತಾಡಿ.
ಮಾತ್ ಮಾತಾಡ ವಿಡಿಯೋ ಮಾಡ್ತಾ ಇರೋದಾ?
ನಿಮ್ ಆ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ ನಮ್ದು.
ಬೇಡ ನಮ್ಗೆ.
ಏ ಯಾಕಕ್ಕ?
ಬೇಡ ಬೇಡ.
ರೇ ನಾ ನಿಮ್ಮ ಪ್ರೀತಿಯ ರಘುವೀರ್ ದೇಸಾಯಿ ಅನ್ನೋರ ಅಪ್ಪಟ ಅಭಿಮಾನಿ. ನಾನಿಲ್ಲಿ ದೇಸಾಯಿ ಸಿದ್ದಣ್ಣನವ್ರ ಮೀಟ್ ಹಾಕಿ ಬಂದಿದ್ದೀನಿ. ಅಣ್ಣ ಬಾರಣ ಇಲ್ಲಿ. ನಮಸ್ಕಾರ ಅಣ್ಣ. ಯಾವ ಊರಣ್ಣ ನಿಮ್ದು?
ಬ್ಯಾಡಗಿ.
ಕೈಲಿ ಹಿಡ್ಕೊಳ್ಳೋಣ. ಯಾವ ಊರು?
ಬ್ಯಾಡಗಿ.
ಬ್ಯಾಡಗಿಲಿ ಇಲ್ಲಿ ಏನಕ್ಕೆ ಬಂದ್ರಣ್ಣ?
ಇಲ್ಲಿ ಎಲ್ಲ ನಮ್ಮ
ಎಣ್ಣ ಅಯ್ಯೋ ಹೋಗದ.
ಕರ್ಕೊಂಡು ಟ್ರಿಪ್ ಬಂದಿದ್ದೇವೆ.
ಹೌದಾ ಅಣ್ಣ? ಏನ್ ನಿಮ್ಮ ಹೆಸರು?
ಸಿದ್ದಪ್ಪ ಸಂಕಣ ನಾವು.
ಸಿದ್ದಪ್ಪ ಸಂಕಣ್ಣನವರು. ಆರಾಮಿದ್ರಣ್ಣ? ಚೆನ್ನಾಗಿದ್ದೀರಾ?
ಎಲ್ಲ ಆರಾಮಿದ್ದೇವೆ.
ಹೇಗ ಅನ್ಸ್ತ ಬೀಚು, ಮಲ್ಪೆ ಬೀಚು?
ಟೂರ್ ಎಂಜಾಯ್ ಆಗಿದೆ. ಆದ್ರೆ ನಮ್ಮ ಹುಡುಗರಿಗೆ ನಿನ್ನೆ ದೆವ್ ಬಂದಿತ್ತು ಮೂರು ಹುಡುಗರಿಗೆ.
ಯಾರಣ್ಣ ಅವ್ರು ನಿಮ್ಮ ಹುಡ್ರು?
ಮೂರು ಹುಡುಗರು ಇದ್ರು. ರಾತ್ರಿ ಎಲ್ಲ ಬ್ರೇಕ್ ಡ್ಯಾನ್ಸ್ ಮಾಡಿದ್ರು ಅವರು.
ಮೂರು ಹುಡ್ರು ಅಣ್ಣ. ಹೌದಾ ಅಣ್ಣ?
ಹಾ.
ಏನಾರ ದೇವ್ ಯಾವ್ದಂತ ಗೊತ್ತ ಸಿಕ್ತ ಅಣ್ಣ?
ಇಲ್ಲ, ಯಾವ ಅನ್ನೋದು ಸಿಕ್ಕಿಲ್ಲ.
ಹೆಣ್ ದೇವನ ಗಂಡ ದೇವನ ಅಣ್ಣ ಅದು?
ಯಾವ ಅನ್ನೋದು ಸಿಕ್ಕಿಲ್ಲ.
ಮತ್ತೆ ಹಂಗಣ್ಣ ಪಾಪ ದೆವ್ವ ಬಿಡ್ಸ್ಕೊಂಬಂದ್ರ?
ಆಯ್ತು, ಈಗ ತಿಂಡಿ ನಮ್ಮ ಭಟ್ರು
ಇಲ್ಲ ಒಳ್ಳೆ ಚಲೋ ದೇವ್ರ ಇದಾವೆ.
ತಿಂಡಿ ಮಾಡಿದ್ದಾರೆ. ಎಲ್ಲರೂ ತಿಂಡಿ ತಿನ್ನಕ್ಕೆ ದಡ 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 ಹೋಗ್ಬೇಕಾಗಿದೆ.
ಹೌದಣ್ಣ? ನೀವು ಮಲ್ಪಿ ಬೀಚ್ನಲ್ಲಿ ಬಿದ್ರಾ?
ಇಲ್ಲ ಇಲ್ಲ, ನಾವೆಲ್ಲ ಹಳೆ ಎಂಜಾಯ್ ಮಾಡಿದೀವಿ.
ಎಂಜಾಯ್ ಮಾಡ್ಬೇಕು ಅಣ್ಣ. ಯಾವಾಗ ಅಣ್ಣ?
ವಯಸ್ಸನ್ನೇ ಮಾಡಿದೇವೆ ನಾವು.
ವಯಸ್ಸಲ್ಲ ಅಣ್ಣ, ಇನ್ ಮ್ಯಾಗ ಮಾಡೋದೈತಣ್ಣ, ಇನ್ ಮ್ಯಾಗ ಇರೋದು.
ನಮ್ದು ಆಗಿದೆ, 50 ವರ್ಷ ಆಗಿದೆ, ಇನ್ನೂ ವಯಸ್ಸಲ್ಲ ನಮಗೆ.
ಇನ್ ಮುಂದೆ ಮಾಡೋದೈತಣ್ಣ ಭಾರಿ.
ಬೇಡ ಬೇಡ, ಸಾಕು, ಬನ್ನಿ ಎಲ್ಲರೂ ನಡ್ರಿ.
ಏ ಅಣ್ಣ ಹೋಗೋಣಂತ ಬಾ ಅಣ್ಣ.
ಹಾ, ಬನ್ನಿ ಬನ್ನಿ ಬನ್ನಿ.
ನೀವು ತಿಂಡಿ ಆಯ್ತಾ?
ನೋಡ್ರಿ, ನಮ್ಮ ಮಲ್ಪೆ ಬೀಚಿನಲ್ಲಿ ನಮ್ಮ ಸದಸ್ಯರು ಯಾವ ತರ ಅಡುಗೆ ಮಾಡ್ತಾ ಇದ್ದಾರೆ ಅಂತ. ಈ ತರ ಬೀಚ್ನಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋದು ಒಂಥರ ವಂಡರ್ಫುಲ್ ಫೀಲಿಂಗ್ ಇದೆ, ಮೆಮೊರೀಸ್.
ಮಲ್ಪಿ ಬೀಚಿನಲ್ಲಿ ಅಡಿಗೆ ಮಾಡ್ತಾ ಇದ್ದೇವೆ. ಮ್ಯಾನೇಜರ್ ಭಾರಿ ಕೆಲಸ ಮಾಡ್ತಾ ಇದ್ದಾರೆ, ನೀರಿನ ಸಪ್ಲೈ ಮಾಡ್ತಾ ಇದ್ದಾರೆ.
ಈ ಉಡುಪಿ ಮಲ್ಪೆ ಬೀಚ್ ಒಳಗೆ ಜಿಟಿ ಜಿಟಿ ಮಳೆ ಹಿಡ್ದೈತಿ. ಅದ್ರೊಳಗನ ನಮ್ಮ ಟೀಮಿನ ಸದಸ್ಯರೆಲ್ಲ ಟಿಫನ್ ರೆಡಿ ಮಾಡಕತ್ತಾರ. ಅವಲಕ್ಕಿ ಅಂಡ್ ಬಜಿ ಎಲ್ಲಾರು ಶಿಸ್ತು ಎಬ್ಸಿದ್ರು ಹೊಟ್ಟೆತುಂಬ.
ಎಲ್ಲ ಪ್ಲೇಸ್ ನೋಡ್ಕೊಂಡು ಎಲ್ಲ ಊಟ ಗೀಟ ಮುಗಿಸ್ಕೊಂಡು ಈಗ ನೆಕ್ಸ್ಟ್ ಪ್ಲೇಸ್ ಹೊಂಟ್ವಿ. ಇನ್ನೂ ಭಾಳ ಅಂದ್ರೆ ಭಾಳ ದೊಡ್ಡದೈತಿ ಇದು ವಿಡಿಯೋ. ಒಂದ ವಿಡಿಯೋದೊಳಗೆ ಸಾಲಲ್ಲ ಅಂತೇಳಿ ಪಾರ್ಟ್ 2 ಅಂತ ಬಿಡ್ತಾನೆ ನೆಕ್ಸ್ಟ್. ಅಲ್ಲಿವರೆಗೂ ಈ ವಿಡಿಯೋ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Bye bye, take care.